ಅಯ್ಯೋ ಇಲ್ರಿ ಸಾವಿತ್ರಕ್ಕಯ್ಯ, ಥೋ, ನೀವು ಜ್ಞಾನ ಮಾಡಿದ್ದಂಗೆ ನಿಮ್ಗೆ ಯಾರು ಹೇಳಿದ್ದ? ಯಾರು ಹೇಳಿದ್ದು ಹೇಳಿ, ನಾ ಸುಳ್ಳಬದ್ಧ ಹೇಳ್ತೀನಿ. ಜನಕ್ಕೆ ಏನು ಮರ್ರ ನೂರೆಂಟು ಹೇಳ್ತಾರೆ, ಅವರಿಗೇನ ಮಾತಾಡಕ್ಕೊಂದು ನಾಲ್ಗೆ ತುರ್ಕಿ ತೀರ್ಸ್ಕಿನಕ್ಕೊಂದು ಇದಾದ್ರೆ ಸೈ. ಬಾಯಿ ವಾಲ್ ಹೆಟ್ಟಿತ್ತು. ಹೋಗಿ ಹೋಗಿ ಪಾಪ ಸುಮ್ಮನೆ ಹೇಳ್ಬಾರ್ದು, ಸ್ವಲ್ಪ ದುಡ್ಡು ಕಾಸು ಸಾಲ ಇದನ್ನೆಲ್ಲ ಮಾಡ್ಕೊಂಡರಂತೆ, ಏನೇನೊಂದು ವರ್ಷಕ್ಕೆಲ್ಲ ಸರಿ ಆಗ್ತದಂತೆ. ಹಂಗಂತ ಈ ಥರದ ಕೆಟ್ಟ ಅಭ್ಯಾಸ ಮಾತ್ರ ಯಾವುದೂ ಇಲ್ಲ. ನನ್ನೊಳಗೆ ಸುಮ್ಮನೆ ಹೇಳಿದ್ರೆ ಸೈಯಲ್ಲ. ಇಲ್ಲ, ನಂಗೆ ಯಾರು ಹೇಳಿದ್ದೇನಲ್ಲ, ನೀ ಹಂಗೇನಾರು ಜ್ಞಾನ ಮಾಡ್ಕೊಂಡು ಯಾರ ಹತ್ರನಾರು ಕೇಳಿಯ? ನಂಗೆ ಯಾರು ಎಂಥದ್ದು ಹೇಳಿದ್ದಲ್ಲಪ್ಪ. ದೈದರ್ಕಿಗೆ ಬಂದಾಗ ನೋಡಿದ್ನಲ್ಲ, ಒಂದು ಸ್ವಲ್ಪ ಚಗುರಾದಂಗೆ ಆಗಿತ್ತಲ್ಲ, ಹಂಗ ಕೇಂಡೆ ನಾ ಒಂದೇ ಕೇಳ್ಬೇಕು ಅಂತ ಮಾಡ್ಕೊಂಡಿದ್ನೆ. ಮತ್ತೆ ಎಲ್ಲ ಜನ ದಿನಕ್ಕೊಬ್ರೊಬ್ರು ಒಂದೊಂದು ಥರ ಮಾತಾಡಾರ, ಹಂಗಾಗಿ ಹಂಗೇನಾರು ಇದ್ರೆ ಒಗ್ದು ಹೇಳದಿದ್ರೆ ನೀನೇ ಹೇಳ್ತೀಯ, ನಾನೊಂದೇ ಅಂತ ಇದು ಮಾಡೋದಂತ ಸುಮ್ಮನೆ ಹಾಕೊಂಡಿದ್ದೆ. ನಂಗೆ ಯಾರಂತ ಹೇಳಪ್ಪ. ಓ, ಅದನ್ನ ನೋಡ್ಕೊಂಡು ಅದು ಅಂದರೆ ಇವ್ರೆಂತ ಇದು ಮಾಡಿದ್ದಲ್ರಿ, ಅದ ಸರಿತನ ಗಂಡೆ ಅಂತ ಇದು ಮಾಡಿದ್ದಲ್ಲ, ಆ ಜೊತೆಗೆ ಯಾರೋ ಫ್ರೆಂಡ್ ಅಂತ ಬಂದಿದ್ರಲ್ಲ, ಹೆಂಗೆ ಹೇಳಕತ್ತದ್ರಿ ಬಂದರಿಗೆಲ್ಲ. ಹಂಗಾಗಿ ನಮ್ಮ ಮನೇಲಿ ಇವರು ಒಂದು ಸ್ವಲ್ಪ ತಗೊಂಡೋಗಿ ಕೊಟ್ಟರು. ಈಗೇನು ಆಡೋ ಮಕ್ಕಳು ಎಲ್ಲ ಇದು ಮಾಡ್ದಂಗೆ ಮಾಡ್ತಾವಲ್ಲ, ಮನೆ ಬಾಗ್ಲಿಗೆ ಬಂದಾಗ ಮತ್ತೆ ಕೊಡ್ತಿದ್ರೆ ಹೆಂಗೆ ಅಂತ ಕೊಟ್ಟರು. ಅದೊಂಚೂರು ಆ ಮನುಷ್ಯಗೆ ಹೆಚ್ಚಾತೇನ. ಇವರು ಕೊಲಿಗಿಟ್ಟಿದ್ದೆಲ್ಲ ಒಂದು ತಟ್ಟು ತಗೊಂಡೋಗಿ ಕೊಟ್ಟಿದ್ದನ್ನ ತಗೊಂಡ್ರೇನ ಅಭ್ಯಾಸ ಇಲ್ಲಲ್ಲ, ಈಗ ಒತ್ತಂಗೆ ಮಾಡಿದಕ್ಕೆ ಕುಡ್ದಿದ್ದೆ, ಹಂಗಾಗಿ ಒಂದು ಸ್ವಲ್ಪ ಇದಾಗಿದ್ದು. ಅಯ್ಯೋ ಇಲ್ಲಪ್ಪ, ಸರಿತಾ ಸುಮ್ಮನೆ ಎಷ್ಟು ವರ್ಷ ಕಾದಿದ್ಕೋ ಭಾಳ ಒಳ್ಳೆ ಮನೆ ಸೇರ್ತಪ್ಪ, ಭಾಳ ಒಳ್ಳೆ ಮನೆ ಸೇರ್ತ. ಎಂಥದಪ್ಪ ಜನ ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ. ಅಲ್ಲ ಲಲಿತಾ, ಸತ್ಯ ಹೇಳ, ನನ್ನ ಹತ್ರ ಮುಚ್ಚಿಡಕ್ಕಾಗಿ ಹಿಂಗೆ ಮಾಡ್ತಿದ್ಯಾ? ನಿಂಗೆ ಎಂಥದ್ದು ಗೊತ್ತಿಲ್ಲ ಹಂಗಾರೆ. ಹೇ ಬತ್ತ ಬತ್ತ ಬಹಳ ಕಲ್ತು ಬಿಟ್ಟಿಯ ಮರತೆ. ಇಲ್ರಿ, ಹೇಳಕ್ಕೆ ಅಂತಾರೆ ಇದ್ರೆ ಹೇಳೋದಲ್ಲನ್ರಿ ಸಾವಿತ್ರಕ್ಕಯ್ಯ, ನೀವು ಹಂಗೆ ಮಾತಾಡ್ತಿರಲ್ಲ. ನಿಮ್ಮ ಹತ್ರ ಎಂತ ಮುಚ್ಚಿಟ್ಟಿನಿ ನೋಡ ನಾನು ಹೇಳೆ, ಏನೊಂದಿದ್ರೆ ನಾನು ಬಂದು ಹೇಳ್ತಿದ್ದೀನಪ್ಪ. ಈಗ ಮೊನ್ನೆ ನೋಡಿ ನಾನು ಹೇಳ್ಬೇಕಂತ ಮಾಡಿದ್ದೆ, ಈಗ ಅತ್ತೆ ಮಾವ ಎಲ್ಲ ಬೆಂಗಳೂರಿಗೆ ಹೋಗಿದ್ರಂತೆ. ಮೈತ ಬೆಂಗಳೂರಲ್ಲಿ ಭಾಳ ದೊಡ್ಡ ಕೆಲಸ, 3-4 ಲಕ್ಷ ರೂಪಾಯಿ ಸಂಬಳ ಅಂತೆ ತಿಂಗಳಿಗೆ. ಓ, ಈಗಂತೂ ಅತ್ತಿಗೆ ಅಂದರೆ ಜೀವ, ಕೇಳಿದ್ದೆಲ್ಲ ಕೊಡ್ತಾರಂತೆ. ಮೊನ್ನೆ ಅದೇ ಬೆಂಗಳೂರಲ್ಲಿ ಇವರ ಊಟದ ಹಬ್ಬಕ್ಕೆ ಏನೋ ಹೋಗಿದ್ರಂತೆ. ನಮ್ಮ ಸರಿತಿಗೆ ಯಾಕೋ ಸಣ್ಣ ಹೊಟ್ಟೆ ನೋವು ಶುರು ಆದಂಗಾಗಿ ಅದು ಹೋಗಲೇ ಇಲ್ಲಂತೆ. ಏನೋ ಅತ್ತೆ ಮಾವ ಹೋದರು ಒಂದು ತಂದು ಒಂದು ಬಿಡ್ಲಂತೆ ಹೇಳ್ತಿದ್ರಂತೆ. ಒಂದು ಮಗು ಒಂದು ಆಗಲಿ, ನಾವು ಹೆಂಗೆ ಸಾಕ್ತೀವಿ ಬಾಲ್ಯನ ನೋಡ್ಬೇಕು ಅಂತ.
ಆಗಲಿ ಆಗಲಿ ಮರತೆ, ಹೆಣ್ಮಕ್ಳು ನಮ್ಮ ಮನೇಲಾಗಲಿ ನಿಮ್ಮ ಮನೇಲಾಗಲಿ ಹೆಣ್ಮಕ್ಳು ಗನ್ನಾಗಿರ್ಬೇಕಪ್ಪ. ಅಷ್ಟಾದ್ರೂ ಒಂದ್ಸೈ ನಾನು ಅದೇ ಜ್ಞಾನ ಮಾಡಿದೆ, ಹಂಗೇನಾರಿದ್ರೆ ನೀನೊಂದ್ಸಲ ಹೇಳ್ದೆ ಇರ್ತಿದ್ದಾನೆ. ಜನಕ್ಕೆ ಮಾತ್ರ ಎಲ್ಲೆಲ್ಲಿಂದ ವಿಚಾರ ಗೊತ್ತಾಗ್ತದೆ ನನ್ನಡ. ಆ ನರ್ಮಳೆ ಅಂಕನ ಕರ್ದು ಹೇಳ್ತಾ ಇದೀಯಪ್ಪ ನಾನು ನಿನ್ನೆ ನೀರಿಗೆ ಹೋಗೋಷ್ಟೊತ್ತಿಗೆ. ಬಹಳ ಗೋಳಂತೆ ಸರಿತನ ಮನೆಯಲ್ಲಿ, ಏನೋ ತಲೆ ತುಂಬ ಸಾಲ ಅಂತೆ, ದಿನಕ್ಕೊಬ್ರೊಬ್ರು ಸಾಲ ಕೇಳಕ್ ಹೋತಾರಂತೆ ಅಂತ ಹೇಳ್ತು ನೋಡು. ಪಾರ್ಮತಿಷ್ಟಿಗೆ ನಂಗೇನು ಗೊತ್ತಿಲ್ಲಪ್ಪ, ನಾನೇನು ನೋಡಕ್ ಹೋಗಿ ನಾನು ಅದು ಹೇಳಿದ್ದು.
ಎಂತ ಪಂಚತ್ಗಿ ಹೊಡಿತಾ ನಿತ್ತದ ಏನ, ಅವ್ರು ಹೇಳೋದಕ್ಕೂ ಇದು ಕೇಳೋದಕ್ಕೂ ಸರಿ ಆತದೆ. ಲಲಿತಾ, ಎಂತ ಮಾಡ್ತಿದ್ದೀಯೇ? ಒಂದ್ ಲೋಟ ಕುಡಿಯಕ್ಕೆ ಅಂತ ಇದ್ರು ಕೊಡು ನೋಡೋಣ. ಎಷ್ಟೊತ್ತಾಗಿದೆ ನಾನು ಕರಿತಾ ಮಾತಾಡ್ತಾನೆ ನಿತ್ತೀಯಪ್ಪ.
ಓ ಬಂದೆ ಬಂದೆ ಸಾಯ್ತ್ರಕಯ್ಯ, ನಡೆಯಲ್ಲಿ ನಮ್ಮ ಮನೇಲಿ ಕೂಗ್ ಬಿದ್ದಾಗ ಹೋತು, ಕುಡಿಯಕ್ಕೆ ಕೊಡ್ಬೇಕಂತೆ. ನಾ ಒಂದು ಲೋಟ ಕುಡಿಯಕ್ಕೆ ಕೊಟ್ಟು ಬರ್ತೀನಾತ. ಬರೋದೊಂದು ಅಂತದೆ, ನಾನು ಹೋಗ್ತೀನಿ ಹೋಗ್ತೀನಿ, ನಂಗೆ ಒಳಗೆ ಕೆಲಸ ಅದಾವು. ಎಂತ ಈಗಷ್ಟೇ ಕುಡ್ದಿರಿ, ಕುಡಿಯೋಕೆ ಅಂತ ಕೊಡೋದ್ರೆ ಏನು ಅದೇ ಇದಾ?
ಕುಡಿಯಕ್ಕೆ ಎಂತ ಬೇಡ, ಪಂಚಾಯತ್ಗೆ ಹೊಡಿತಾ ನಿತ್ಯ ಎಷ್ಟೊತ್ತಾಗಿದೆ ನೀನ? ಅವ್ರೊಂದು ಹೇಳೋದು ನೀನೊಂದು ಹೇಳೋದು, ನಾನೇನಿಲ್ಲ ಅಲೆಸ್ತಾ ಇರ್ಲ ಅಂತ ಮಾಡ್ದ. ಹಿಂಗೆ ಒಂದು ಕುಂದುವರೆ ಮಾಡಿ ಇಲ್ಲಿ ಮಾತಾಡ್ತಾ ಕುತ್ಕ. ಹುಡುಗರು ಬತ್ತವೆ ನಾಡ್ದು, ಬಂದಾಗ ಅವು ಎದುರಿಗೆಲ್ಲ ಏನಾರು ಹೇಳಿ ಗೊತ್ತಾತದ ಅವಾಗ. ನಾನ್ ಹೇಳಿದ್ರೆ ನಿಂಗೆ ಬುದ್ಧಿ ಬರಲ್ಲ.
ಮರ ತೆಗಿರತ್ಲ ನೀವೊಬ್ರು ಪಂಚಾಯತ್ಗೆ ಹೊಡೆಯೋದಂತ. ಎಂತ ಪಂಚಾಯತ್ಗೆ ಹೊಡೆಯೋದ? ಸಾವಿತ್ರಕ್ಕೆ ಹೇಳಿದಲ್ಲ ಸದ್ರ ಅಲ್ಲ, ಊರು ಮನೆಯವರೆಲ್ಲ ಭಾಳ ಮಾತಾಡ್ತಾ ಇದಾರ್ರಿ ನಮ್ಮ ಸರಿತನ ಮನೆ ಸುದ್ದಿಯ. ನಮಗೆ ಎಂಥದ್ದು ಗೊತ್ತಿಲ್ಲ. ಜನಕ್ಕೆ ದುರ್ಬುದ್ಧಿ ಎಲ್ಲಿ ತನಕ ಅಂದರೆ, ಅದೇ ಪೂರ್ವಿತಷ್ಟು ಸುಖದಲ್ಲ ಅದೆಯಲ್ಲ, ಅದ್ರ ಸುದ್ದಿ ಒಬ್ರು ಮಾತಾಡಲ್ಲ, ಅದು ಘನಗದಿಯಂತೆ ಅಂತ ಒಬ್ರು ಹೇಳಲ್ಲ, ಇದಕ್ಕೇನೋ ಒಂಚೂರು ಗೋಳಲ್ಲ, ಹೌದಾಗಿದ್ದಲ್ಲಾಗಿದ್ದೆಲ್ಲ ಏನು ಹೇಳ್ಕೊಂಡು ಏನು ಅದೇ ಮಾತುಕತೆ ಏನ.
ಮಾತಾಡಿದ್ರೆ ಆಡ್ಕಿಂಡ್ಲಿ ಮರತಿ, ನಾವಾರು ಎಂತ ಮಾಡಕತ್ತದೆ? ಅವ್ರು ಹೇಳೋದು ಏನು ಅಪುಟ್ ಸುಳ್ಳೇನಲ್ಲ. ಅಲ್ಲಿ ದಿನಕ್ಕೊಂದೊಂಥರ ಆಗೋದು ಹೌದು. ಇಲ್ಲಿ ದೈದರ್ಕಿಗೆ ಬಂದಾಗ ಬೇರೆ ಆ ಥರದ ಬಾಗಂತ್ರಾಸ ಮಾಡಿ ಹೋಗ್ಯಾರೆ, ಎಂತ ಮಾಡೋದು? ಏನಾರು ಹೇಳ್ಕೊಂಡ್ಲಿ ಏನ, ಎಂದಲ್ಲ ನಾಳೆ ನನ್ನ ಮಗಳಿಗೆ ಒಳ್ಳೆ ಕಾಲ ಬಂದೇ ಬರ್ತದೆ ಅನ್ನೋದೊಂದು ನಂಬಿಕೆ. ನೋಡೋಣ ಅವಾಗ ಅಂತ ಹೇಳ್ತಾರೆ ನೋಡೋಣ.
ಇಲ್ಲಪ್ಪ, ಅಯ್ಯೋ ಹೇಳ್ಬೇಕಷ್ಟೆ. ಸರಿತ್ ಮೊನ್ನೆ ಫೋನ್ ಮಾಡ್ದಲ್ಲಿ ಹೇಳದಪ್ಪ, ಅತ್ತೆ ಮಾವ ಮೊನ್ನೆ ಬೆಂಗಳೂರಿಗೆ ಹೋಗಿದ್ರಂತಲ್ಲ, ಸುಮಾರೆಲ್ಲ ವಸ್ತು ತಗೊಬಂದಾರಂತೆ. ಮೈದ್ನ ಭಾಳ ಅಂಕೆ ಮಾಡೋದ್ನಂತೆ ಫೋನ್ ಮಾಡ್ಕೊಂಡು ಅತ್ತಿಗೆ ಬರಲೇಬೇಕು ಅಂತ. ಎಂತಕ ನಾವು ಹೋದ್ರೆ ನಮ್ಮ ಸನಿಗಾಚಾರ ನಮ್ಗಿಂತ ಮುಂದೆ ಹೋತದೆ ಅಂತ ಅಲ್ಲ, ಅದಕ್ಕೂ ಪಾಪ ಹಾಗೆ ಆಗಿದೆ. ಏನು ಹೊಟ್ಟೆ ನೋವಿಗೆ ಹಾಕಿತ್ತಂತೆ. ಎಲ್ಲ ರೆಡಿಯಾಗಿ ಹೋಗೋದು ಅಂತಾನೆ ಮಾಡಿದ್ದೆ ಅಮ್ಮ, ಹಿಂಗೆ ಹೊರಡಷ್ಟೊತ್ತಿಗೆ ಹಿಂಗೆ ಆದಂಗಾತು, ಬೇಜಾರು ಮಾಡ್ಕೊಂಡ್ರು ಅತ್ತೆ ಮಾವ ಅಂತಿತ್ತು.
ಆತದೆ ಎಲ್ಲ ಗನಗ ಆತದೆ. ಇವ್ರು ನೋಡಿದ್ರೆ ಏನು ದಿನಕ್ಕೊಬ್ರೊಬ್ರು ಸಾಲ ಕೇಳಕ್ ಹೋತಾರೆ ಅಂತ ಹೇಳ್ತಾರೆ. ಎಂತಕ್ಕೆ ನೀವಾರು ಜ್ಞಾನ ಮಾಡಿ ನೋಡೋಣ. ಏನು ದೊಡ್ಡ ಸ್ವಲ್ಪ ದಳದೊಳೆ ಮಾಡಿ ಇರ್ಬೋದು ಅಲ್ಲ ಅಂತೇನಿಲ್ಲ. ಆ ನಮ್ಮನೆ ಅನ್ನ ದಿನ್ನಿ ಬಿದ್ದದೆ ಸಾಲ ಎಂತಕ್ ಮಾಡ್ತಾರೆ?
ಆಗ್ಲಿ, ಎಂಥದಾರ ಆಗ್ಲಿ ಮರತಿ. ಈಗ ನಾಡ್ದು ಈಗ ಎಂತ ಕರಿಯಕ್ ನಾ ಒಬ್ನೇ ಹೋಗ್ಲಾ, ನೀನು ಬತ್ತೀಯ? ಈಗ ಯಾರ ಮನೆಗೆ ಫಸ್ಟ್ ಹೋಗೋದು ಎಂತ ಅಂತಾನೆ ನಂಗೆ ಅಂದಾಜಾಗಲ್ಲ.
ಅಲ್ಲ ಮಾತ್ರ ನಿಮಗೆ ಮಾತಾಡಿದ್ದೊಂದು ಜ್ಞಾನ ಇರಲ್ಲ ಅಲ್ಲ. ಮಧ್ಯಾಹ್ನ ಊಟಕ್ಕೆ ಕೂತಾಗ್ಲೇ ಹೇಳನ್ರಿ ನಾನು ಪೂರಿತಿ ಹೇಳದೆ, ಕತ್ಲಿಗೆ ಬಂದು ಇಲ್ಲಿ ಉಳ್ಕೊಂಡ್ಲಿ ಅಪ್ಪಾಜಿ, ನಮ್ಮನೇಲೆಲ್ಲ ಇದ್ದು ಬೆಳಗ್ಗೆ ಮುಂಚೆ ತಿಂಡಿ ತಿಂದ್ಕೊಂಡು ಹಂಗೆ ಅಕ್ಕರ ಮನೆಗೆ ಹೋಗಿ ಅಕ್ಕರನ್ನ ಕರ್ಕೊ ಬರ್ತೀವಿ ಅಂತ ಹೇಳದೆ, ನೀವು ನೋಡಿದ್ರೆ ಯಾರ ಮನೆಗೆ ಹೋಗೋದು ಅಂತ ಹಿಂಗೆ ಹೊಸೂಟಿ ಕೇಳ್ತಿದ್ದೀರಪ್ಪ.
ಓ ಹೌದಲ್ಲ, ಹೇಳಿಯೇ ಜ್ಞಾನ ಮರ್ತೋಗ್ಯದ. ನಾ ಕತ್ಲಿಗೆಲ್ಲ ಹೋಗಿ ಉಳ್ಗಿಳಿಯಕ್ಕೆ ಹೋಗಲೆ, ಬೆಳಿಗ್ಗೆನೆ ಹೋಗ್ತೀನಿ, ಹೊತ್ತುಣ್ಕೆನೆ ನಾನು ಹೋಗ್ತೀನಿ. ಹೋಗಿ ಹಂಗಾರೆ ಅಲ್ಲಿಂದ ಸರಿತಾರ ಮನೆಗೆ ಹೋಗಿ ಕರ್ಕೊಂಡು ಬರ್ತೀವಿ. ಈಗ ಸಾಮಾನೆಲ್ಲ ಅದಿಯಾ ಎಂತ? ಮತ್ತೆ ಹುಡುಗರು ಬಂದ್ಮೇಲೆ ನೀನು ಅದ್ ತಗೋಬಲ್ಲಿ ಇದ್ ತಗೋಬಲ್ಲಿ ಅಂತ ಹೇಳ್ತಿರ್ಬೇಡ, ಒಂಥರ ಅದನ್ನ ಜ್ಞಾನ ಮಾಡಕ್ಕದವೆ. ನಾವು ಬಂದಿದ್ಕಾಗ ಸಾಮಾನ್ ತತ್ತಾರೆ, ಬಾಕಿದ್ದಿನ ಇವ್ರು ಎಂಥದ್ನ ಮಾಡ್ಕೊಂಡು ಉಣ್ಣಲ್ಲ ಏನೋ ಅನ್ಕೊಳಕ್ಕದವೆ. ಎಂತ ಸಾಮಾನು ಎಂತ ಅಂತ ಒಂದು ಪುಟ್ಟಿ ಮಾಡಿಡ, ನಾನು ಆ ಕಡೆಗೆ ಹೋದವೆಲ್ಲ ತಂದು ಹಾಕ್ಬಿಡ್ತೀನಿ ಒಂದೇ ಸತಿ ಹುಡುಗರು ಬರೋರೊಳಗೆ.
ಪಟ್ಟಿ ಮಾಡ್ಕೊಡೋ ಅಂದ್ರೆ ಎಂತ? ಬಾಯಲ್ಲಿ ನಾಲ್ಗೆ ಮೇಲೆ ಪಟ್ಟಿ ಬರೀಲ್ಲ. ನಂಗೆ ಹಂಗೆ ಓದೋಕ್ಕೆ ಬರೆಯೋಕ್ಕೆ ಬಂದಿದ್ರೆ ನಾನು ನಿಮ್ಮನ್ನ ಯಾಕೆ ಅಷ್ಟು ಇದು ಮಾಡ್ತಿದ್ದೆ? ಹೇಳ್ತೀನಿ, ಬೇಕಾದ್ರೆ ಬರ್ಕೊಳ್ಳಿ. ಹಂಗೇನು ಸಾಮಾನೇನು ಭಾಳ ಏನು ಬೇಡ, ಮದುವೆ ಮನೆಗೆ ತಂದವೆ ಉಳ್ದವು ಹಾಗೆ ಅದೇವಿ, ಎಲ್ಲ ಒಂದೇನು ಕೈಯಲ್ಲೇ ಮುಟ್ಲ. ಅದಲ್ಲದೆ ಮನೆ ದೈಸರ್ಕಿಗೆ ಬೇರೆ ತಂದಿದ್ದು ಅದೇ ಸಾಮಾನ್ಯ ಅಂತ ಬೇಡೇನ. ಹಂಗೆ ಚುರುಪರು ಅಂತಾರಿದ್ರೆ ನೋಡೋಣ. ಬಟ್ಟೆ ಬಟ್ಟೆ ಅಂತ ಬೇಡಪ್ಪ, ಹಾಗೆ ಬಾಯಲ್ಲೇ ಹೇಳಿದ್ರು ಸಾಕು.
ಎಂತ ಸಾಕು, ಸ್ವಲ್ಪ ಸುಮ್ಮನಿರು. ಈ ಸತಿ ಬಂದು ಹೋಗೋಷ್ಟೊತ್ತಿಗೆ ಸರಿತಕ್ಕೆ ಸ್ವಲ್ಪ ಸಾಮಾನು ಎಲ್ಲದನ್ನೂ ಸ್ವಲ್ಪ ಸ್ವಲ್ಪ ಹಾಕು ಬ್ಯಾಗಿಗೆ ಹೇಳ್ತೀನಿ. ಆಮೇಲೆ ತರಕ್ಕೆ ಹೋದರೆ ಅದು ಬೇಡ ಅಂತ ಹೇಳ್ತದೆ, ಅದಕ್ಕೆ ಫಸ್ಟೇ ತಂದಿಟ್ಕೋತೀನಿ. ಎಲ್ಲ ಥರದ ಸಾಮಾನು ಇರಲಿ. ನಮಗೇನಿಲ್ಲ ದಿನಕ್ಕೆ ನಮಗಿಬ್ರಿಗೆ ಅಂತ ಅಡುಗೆ ಆಗ್ಬೇಕ ಮತ್ತೆಂತಾರ ಇದ್ದಿದ್ರಲ್ಲೇ ಉಣ್ಕೊಂಡ್ರು ಸಹಿ, ಎಲ್ಲ ಸಾಮಾನು ಅದಕ್ಕೆ ಹಾಕು. ಅವ್ರಿವ್ರು ಹೇಳೋದೇನು ಪೂರ್ತಿ ಸುಳ್ಳೇನಲ್ಲ, ಎಲ್ಲದಕ್ಕೂ ಗೋಳೆ ಇರ್ಬೇಕು ಅದಕ್ಕಲ್ಲಿ.
ನೀವು ಹೇಳಿದ್ರೆ ಅದಕ್ಕೆ ಏನು ಬೇಕಾ ತಗೊಂಡು ಹೋಗೋಕ್ಕೆ? ಕೊಡ್ತೀನಿ ಅಂದ್ರೆ ಬೇಡ ಅಂತದದು.
ಬೇಡ ಅಂತದೆ ಅಂತದೆ ಅಂತೇಳಿ ನೀ ಹಾಗೆ ಬಿಟ್ಕೊಂಡು ಕೂರ್ಬೇಡ. ನೀ ಹೇಳು, ನಿನ್ನ ಹತ್ರ ಎಂತ ಕೇಳ್ತ ಕೂರದ, ನಾನು ಹೋಗ್ತೀನಿ. ಎಲ್ಲ ಅಲಾಕತ ಈಗಲೇ ಪಟ್ನ ಕಟ್ಟಿ ಇಟ್ಟೇ ಬಿಡು, ಅವ್ರ ಮನೆಗೆ ಹೇಳ್ತೀನಿ.
ಹಾಗೆ ಮಾಡಿ ಮತ್ತೆ ನನ್ನ ಹತ್ರ ಒಂದು ಕೇಳೋದೊಂದು ಅಂತಕ್ಕೆ ನೋಡೋಣ.